ಹಾಯ್ ವಿದ್ಯಾರ್ಥಿಗಳು, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳು, ನಾವು ಇವತ್ತಿನ ವಿಡಿಯೋದಲ್ಲಿ ಕೊನೆ ಹಂತದ ಸಿದ್ಧತೆ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ನಾನು ಆಲ್ರೆಡಿ ಇದ್ರ ಬಗ್ಗೆ ಒಂದು ಮೊದಲನೇ ವಿಡಿಯೋನ ಪಾರ್ಟ್ ಒನ್ ನಾನು ಆಲ್ರೆಡಿ ಮಾಡಿದ್ದೀನಿ. ಇವಾಗ ಅದರಲ್ಲಿ ಮೊದಲ ನಾಲ್ಕು ಅಧ್ಯಾಯಗಳನ್ನು ಡಿಸ್ಕಸ್ ಮಾಡಿದ್ದೀನಿ. ಇವ ಈ ವಿಡಿಯೋದಲ್ಲಿ ನಾವು ಉಳಿದ ಎಲ್ಲ ಅಧ್ಯಾಯಗಳನ್ನ ಡಿಸ್ಕಸ್ ಮಾಡ್ತಾ ಹೋಗೋಣ. ಎಕ್ಸಾಮ್ಗೆ ಬರ್ತಕ್ಕಂಥ ಅತಿ ಮುಖ್ಯವಾದಂಥ ಒಂದು ಅಂಕದ, ಎರಡು ಅಂಕ, ಮೂರು ಮತ್ತು ನಾಲ್ಕು ಅಂಕದ ಎಲ್ಲ ಪ್ರಶ್ನೆಗಳನ್ನ ಪ್ರತಿಯೊಂದು ಅಧ್ಯಾಯದಿಂದ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳ, ಹಾಗೆ ಪ್ರತಿಯೊಂದು ಪ್ರಶ್ನೆಗೂ ವಿವರಣೆಯನ್ನು ಕೊಡ್ತಾ ಹೋಗ್ತಾನೆ, ಸಂಕ್ಷಿಪ್ತವಾಗಿ ವಿವರಿಸ್ತಾ ಹೋಗ್ತಾ ಇದ್ದೀನಿ ಯಾವ ರೀತಿಗಳು ಪ್ರಶ್ನೆಗಳು ಬರ್ತವೆ ಮತ್ತು ನೀವು ಯಾವ ರೀತಿ ಸಾಲ್ವ್ ಮಾಡಬೇಕು ಅಂತ. ವಿದ್ಯಾರ್ಥಿಗಳು, ಈ ವಿಡಿಯೋನ ಕೊನೆಯವರೆಗೆ ನೋಡಿ, ನಿಮ್ ಫಿಕ್ಸ್ ಹೆಲ್ಪ್ ಆಗೇ ಆಗ್ತೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಗೆ ಗೆಳೆಯರಿಗೆ ಶೇರ್ ಮಾಡಿ. ವಿದ್ಯಾರ್ಥಿಗಳೇ, ನಾವು ಇವಾಗ ಆ, ಮುಂದಿನ ಅಧ್ಯಾಯವನ್ನು ಬಿಡಿಸೋಣ. ಯಾವತ್ತಪ್ಪ ಅಂದ್ರೆ ತ್ರಿಭುಜಗಳ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ವಿದ್ಯಾರ್ಥಿಗಳೇ, ತ್ರಿಭುಜಗಳು ಈ ಅಧ್ಯಾಯದಿಂದ ನಿಮ್ಗೆ ಏನಪ್ಪಾ ಅಂದ್ರೆ ಫಿಕ್ಸ್ ಒಂದು ಮಾರ್ಕ್ಸಿನ ಪ್ರಶ್ನೆ ಇರ್ತೈತಿ. ಅದನ್ನು ಹೊರತುಪಡಿಸಿ ಎರಡು ಮಾರ್ಕ್ಸ್ ಈ ಬಿಟ್ರೆ ಅದ ಅದೇ ಎರಡು ಮಾರ್ಕ್ಸ್ ಪ್ರಶ್ನೆ ಮೂರು ಅಂಕಕ್ಕೆ ಕೂಡ ಕೇಳ್ಬೋದು. ಇನ್ನು ಎರಡು ಮೂರು ಅಂಕಕ್ಕೆ ಬರಲಿಲ್ಲ ಅಂದ್ರ ಎರಡು ಮೂರು ಅಂಕದ ಬಂದೇ ಬರ್ತೈತಿ. ಇನ್ನು ನಾಲ್ಕು ಅಂಕದ ಪ್ರಮೇಯ ಇಲ್ಲ, ಅದೇ ಪ್ರಮೇಯನ ಐದು ಅಂಕಕ್ಕೆ ಕೂಡ ನಿಮ್ಗ ಕೇಳ್ತಾನ. ಹಾಗಾಗಿ ಇಲ್ಲಿ ಒಂದ್ ಅಂಕಕ್ಕೆ ಏನ್ ಕೇಳ್ತಾನಪ್ಪ ಅಂದ್ರ ನೇರವಾಗಿ ಥೇಲ್ಸ್ನ ಪ್ರಮೇಯನ ನಿರೂಪಿಸಿ ಅಂತ ಡೆಫಿನಿಷನ್ನೇ ಕೇಳ್ತಾನ, ಬಹಳ ಸಲ ಕೇಳಾನ. ಇಲ್ಲ ಅಂದ್ರ ಥೇಲ್ಸ್ನ ಪ್ರಮೇಯ ಅನ್ವಯಿಕ ಕೆಲವೊಂದು ರೇಷಿಯೋಗಳನ್ನ ಬರೀರಿ ಅಂತ ಚಿತ್ರ ಕೊಟ್ಟಿರ್ತಾನ ಡಯಾಗ್ರಾಮನ್ನ. ಉದಾಹರಣೆಗೆ ಇಲ್ಲಿ ಅದ್ ನೋಡ್ರಿ, ಆ, ಒಂದ ಈ ಒಂದು ತ್ರಿಭುಜವನ್ನು ಕೊಟ್ಬಿಡ್ತಾನ. ಈ ತರ ತ್ರಿಭುಜವನ್ನು ಕೊಟ್ಟ, ತ್ರಿಭುಜಕ್ಕೆ ಹೆಸರು ಕೊಟ್ಟಿದ್ದ ತ್ರಿಭುಜ ಎ ಬಿ ಸಿ. ಇಲ್ಲಿ ಬಿ ಸಿಗೆ ಸಮಾಂತರವಾಗಿ ಒಂದು ಎಕ್ಸ್ ವೈ ಅದ. ಥೇಲ್ಸ್ನ ಪ್ರಮೇಯಗೆ ಸಂಬಂಧಪಟ್ಟಂತೆ ಇಲ್ಲಿ ಯಾವ ಅನುಪಾತ ಸರಿಯಾಗಿ ಐತಿ ಅಂತ ಈ ತರ ಬಹಳಷ್ಟು ಸಲ ಕೇಳೋಣ. ಎ ಎಕ್ಸ್ ಅಪಾನ್ ನಾವ್ ಹೆಂಗ್ ಬರೀಬೋದಪ್ಪ ಅಂದ್ರ A X upon X B is equal to A Y upon Y C. ಇದನ್ನು ಕರೆಕ್ಟ್ ಕೊಟ್ಟಿದ್ದಾನ. ಇನ್ನು ನಾಲ್ಕು ತಪ್ಪು ಆಪ್ಷನ್ ಅನ್ನ ಅದ್ರಾಗ ಸೇರ್ಸಿರ್ತಾನ, ಮೂರು ತಪ್ಪು ಆಪ್ಷನ್ ಅನ್ನ ಸೇರ್ಸಿರ್ತಾನ. ಅದ್ರ ನಾವು ಹುಡುಕಿ ಇದನ್ನ ಆಪ್ಷನ್ ಅನ್ನ ಬರಿಬೇಕು. ಇಲ್ಲ ಇದನ್ನ ಹೆಂಗ್ ಬರಿಬೋದಪ್ಪ ಅಂದ್ರ B X upon X A, C Y upon A Y ಅಂತ ಬರಿಬಹುದು. ಇದಿಲ್ಲ ಅಂದ್ರೆ ಇದರ ಮೇಲೆ ನಿಮ್ಗೆ ಎರಡು ಅಂಕ ಕೂಡ ಪ್ರಶ್ನೆ ಕೇಳ್ಬೋದು. ಇಲ್ಲಿ ಏನ್ ಮಾಡ್ತಾನಪ್ಪ ಅಂದ್ರೆ ಬೆಲೆ ಏನ್ ಕೊಟ್ಟಿರ್ತಾವ ನಾವು, ಒಂದು ಉದಾಹರಣೆಗೆ ಮೂರು, ಇದು ಆರು, ಇವಾಗ ಇದನ್ನ ಇದನ್ನ ಕಂಡುಹಿಡೀರಿ, ಇದ ಇಲ್ಲಿ ಎಂಟು ಅದ. ಈ ತರ ಪ್ರಶ್ನೆ ನಾನು ಇವಾಗ ನಿಮ್ಗೆ ಏನಪ್ಪಾ ಅಂದ್ರ ಎಲ್ಲ ಪೂರ್ಣಾಂಕಗಳನ್ನ ಕೊಟ್ಟನು. ಎಕ್ಸಾಮ್ದಾಗ ನಿಮಗೆ ಏನ್ ಮಾಡ್ಬೋದಪ್ಪ ಅಂದ್ರೆ ದಶಮಾಂಶ ಕೊಡ್ಬೋದು. ನೀವೇನ್ ಮಾಡ್ತೀರಿಪ್ಪ, ಇವೆಲ್ಲಾ ಬೆಲೆಗಳನ್ನ ಹಾಕ್ತೀರಿ. ಎ ಎಕ್ಸ್ ನ ಬೆಲೆ ಎಷ್ಟು? ಮೂರು. ಎಕ್ಸ್ ಪಿ ನ ಬೆಲೆ ಆರು. ಅದೇ ತರ ಎ ವೈ ಬೆಲೆ ಗೊತ್ತಿಲ್ಲ, ಎ ವೈ ಹಾಗೆ ಬಿಡ್ತೀವಿ. ವೈ ಸಿ ಬೆಲೆ ಎಂಟು. ಇನ್ನು ಓವರ್ ಗುಣಾಕಾರ ಮಾಡಿದಾಗ there four ಇದನ್ನೇ ಎ ವೈ ಇಸ್ಕೊಂಡು ಬರ್ಕೊಂಡಾಗ ಏನಾಗ್ತೈತಪ್ಪ ಅಂದ್ರ ಇದ ಮೂರು ಒಂದ್ಲೆ ಮೂರು, ಮೂರು ಎರಡ್ಲೆ ಆರು. ಇನ್ನು ಎಂಟು ಇಲ್ಲಿ ಭಾಗಾಕಾರ ಅದ, ಈ ಕಡೆ ಬಂದಾಗ ಏನಪ್ಪ ಗುಣಾಕಾರ ಆಯ್ತು. ಎಂಟು ಒಂದ್ಲೆ ಎಂಟು, ಕೆಳಗೆ ಎಷ್ಟಪ್ಪ ಅಂದ್ರೆ ಎರಡು ಅದ. ಇದು ಎ ವೈ ಅಷ್ಟೇ ಉಳ್ದದ ಇಲ್ಲಿ. ಎ ವೈ ಇಸ್ಕೊಡು ಎರಡು ಒಂದ್ಲೆ ಎರಡು, ಎರಡು ನಾಲ್ಕಲೆ ಎಂಟು. ಅಂದ್ರೆ ಇದು ಬೆಲೆ ಎಷ್ಟು ಬಂದ್ಬಿಡ್ತಪ್ಪ ಅಂದ್ರೆ ನಾಲ್ಕು ಬಂದ್ಬಿಡ್ತು. ಈ ತರ ನಿಮ್ಗೇನಪ್ಪ ಅಂದ್ರೆ ಒಂದು ದಶಮಾಂಶದ ಬರ ಎಲ್ಲ ಸಂಖ್ಯೆ ತೊಗೊಂಡಿದ್ದಾನ, ಎರಡು ಅಂಕ ಕೇಳ್ತಾನ, ಇಲ್ಲ ಒಂದ್ ಅಂಕನ್ಯಾಗ ಕೇಳ್ತಾನ. ಇನ್ನು ವಿದ್ಯಾರ್ಥಿಗಳೇ ಒಂದ್ ಅಂಕದ ಈ ತರ ಪ್ರಶ್ನೆ ಆಯ್ತು. ಇನ್ನು ಎರಡು ಅಂಕಕ್ಕೆ ಏನಪ್ಪಾ ಅಂದ್ರೆ ನಿಮಗ ಇಲ್ಲಿ ಅದ ನೋಡ್ರಿ ಇಂಪಾರ್ಟೆಂಟ್ ಪ್ರಶ್ನೆ. ಇದು ನಿಮ್ಗೆ ಆಲ್ರೆಡಿ ಟೆಕ್ಸ್ಟ್ ಬುಕ್ನಾಗ ನೀವು ಬಿಡಿಸಿರಿ, ನಿಮ್ಗೆ ಪ್ರಶ್ನೆ ಒಳಗದ. ಇದು ಕೂಡ ನಿಮ್ಗೆ ಎರಡು ಅಂಕ ಕೇಳ್ತಕ್ಕಂಥ ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್. ಇಲ್ಲಿ ನೋಡಪ್ಪ, ಚಿತ್ರದಲ್ಲಿ ಡಿ ಇ ಸಮಾಂತರ ಬಿ ಸಿ ಆದ್ರೆ ಇ ಸಿ ಬೆಲೆ ಕಂಡುಹಿಡೀರಿ. ಇಲ್ಲಿ ಎಲ್ಲ ಬೆಲೆ ಕೊಡೋಣ. ಎ ಡಿ ಬೆಲೆ ಒಂದು ಪಾಯಿಂಟ್ ಐದು, ಬಿ ಡಿ ಬೆಲೆ ಮೂರು, ಎ ಇ ಬೆಲೆ ಕೊಟ್ಟಣ, ಇಲ್ಲಿ ಇ ಸಿ ಕೇಳೋಣ. ನೀವು ಮತ್ತೆ ಏನ್ ಮಾಡ್ತೀರಪ್ಪ ಅಂದ್ರ ಥೇಲ್ಸ್ನ ಪ್ರಮೇಯನ ಅನ್ವಯಿಸ್ತೀರಿ. ಹಾಗೆ ಥೇಲ್ಸ್ನ ಪ್ರಮೇಯ ಪ್ರಕಾರ ಅನುಪಾತ ಏನ್ ಬರ್ತಪ್ಪ? A D upon D B ಅಥವಾ B D, A E upon E C. ಇಲ್ಲಿ ಬೆಲೆಯನ್ನು ಹಾಕ್ಬಿಡ್ತೀವಿ ನಾವು. ಎ ಡಿ ಬೆಲೆ ಒನ್ ಪಾಯಿಂಟ್ ಐದು, ಬಿ ಡಿ ಬೆಲೆ ಮೂರು, ಎ ಇ ಬೆಲೆ ಒಂದು, ಇಲ್ಲಿ ಸಿ ಬತ್ತು. ಆ, ಇದು ನೋಡ್ರಿ ಒಂದು ಪಾಯಿಂಟ್ ಐದು ಒಂದ್ಲೇ ಒಂದು ಪಾಯಿಂಟ್ ಐದು ಎರಡೇ ಎಷ್ಟಾದಪ್ಪ ಅಂದ್ರೆ ಮೂರು ಆಗ್ಬಿಡುತ್ತೆ, ಅಂದ್ರೆ ಒನ್ ಬೈ ಟು. ಇನ್ನು ಓವರ್ ಗುಣಾಕಾರ ಮಾಡಿದಾಗ ಎರಡು ಎಕಾಡು ಹೋಗ್ಬಿಡುತ್ತೆ, ಎರಡು ಒಂದೇ ಎರಡು, ಸಿ ಇಲ್ಲಿ ಗುಣಾಕಾರ ಆಗ್ಬಿಡುತ್ತೆ, ಸಿ ಒಂದು, ಆಗ ಸಿ ಬೆಲೆ. ಇದು ನಿಮಗ ಎರಡು ಅಂಕಕ್ಕೂ ಕೇಳ್ಬೋದು, ಒಂದ್ ಅಂಕಕ್ಕೂ ಕೂಡ ನೇರವಾಗಿ ಮಲ್ಟಿಪಲ್ ಚಾಯ್ಸ್ನಾಗ ಕೇಳ್ಬೋದು. ಇನ್ನು ಅದನ್ನ ಬಿಟ್ಟರೆ ನಿಮ್ಗೆ ಏನಪ್ಪಾ ಅಂದ್ರೆ ಈ ತರ ಪ್ರಶ್ನೆಗಳು ನಿಮಗೆ ಈ ತ್ರಿಭುಜಗಳ ಅಧ್ಯಾಯದಲ್ಲಿ ನಾಲ್ಕು ಪ್ರಶ್ನೆಗಳದ ನೋಡ್ರಿ ಒಂದೇ ಜಾಗದಾಗ. ಅವು ನಿಮ್ಗೆ ಏನ್ ಮಾಡ್ತಾನಪ್ಪ ಅಂದ್ರ ಮೂರ್ ಅಂಕ ಅಥವಾ ಎರಡು ಅಂಕ ಕೇಳ್ತಾನ. ನೀವು ಇವುಗಳನ್ನ ಪ್ರಾಕ್ಟೀಸ್ ಮಾಡ್ರಿ. ನಾನು ಆಲ್ರೆಡಿ ಈ ತರ ಪ್ರಶ್ನೆಗಳನ್ನ ಕೂಡ ಏನ್ ಮಾಡಿನಪ್ಪ ಅಂದ್ರ ನಾನು ಹಿಂದಿನ ವಿಡಿಯೋದಲ್ಲಿ ಬಿಡಿಸಿದ್ದೀನಿ. ನೀವು ಜಸ್ಟ್ ನನ್ನ ಪ್ಲೇ ಲಿಸ್ಟ್ನಾಗ ಹೋಗ್ರಿ, ತ್ರಿಭುಜಗಳ ಸಂಬಂಧಪಟ್ಟಂಗೆ ಏನ್ ಮಾಡ್ರಪ್ಪ ಅಂದ್ರ ಅಲ್ಲಿ ಅನ್ವಯಿಕ ಪ್ರಶ್ನೆಗಳನ್ನ ಬಿಡಿಸೀನಿ. ಆ ಅದನ್ನ ಆ ವಿಡಿಯೋವನ್ನ ನೀವು ನೋಡ್ರಿ, ನೀವು ಅಗ್ದಿ ಡೀಟೇಲ್ ಆಗಿ ಗೊತ್ತಾಗುತ್ತೆ ನಿಮ್ಗೆ, ಎಲ್ಲಿ ಒಂದ್ ಅಂಕ ಕೂಡ ಹೋಗಂಗಿಲ್ಲ. ಇನ್ನು ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಪ್ರಮೇಯಗಳು ಮುಖ್ಯವಾಗಿ ಅದಾವು ಎಕ್ಸಾಮ್ಕ. ಒಂದು ಥೇಲ್ಸ್ನ ಪ್ರಮೇಯ, ಇನ್ನೂ ಒಂದೇನಪ್ಪಾ ಅಂದ್ರ ಕೋನ ಕೋನ ಸಮರೂಪತೆಯ ನಿರ್ಧಾರಕ ಗುಣ. ಈ ಎರಡು ಪ್ರಮೇಯಗಳೇನಪ್ಪ ಅಂದ್ರೆ ನೈಂಟಿ ಪರ್ಸೆಂಟ್ ಇವೆರಡರಾಗಿ ನಿಮ್ಗೆ ಏನ್ ಮಾಡ್ತೈತಪ್ಪ ಅಂದ್ರ ಎಕ್ಸಾಮ್ ಒಂದ ಫಿಕ್ಸ್ ಕ್ವಶನ್ ಬರ್ತೀವಿ. ಇದ್ರಾಗ ಮಿಸ್ ಆಗಿ ನಿಮ್ಗೆ ಏನಪ್ಪಾ ಅಂದ್ರ ಅವು ಏನದಪ್ಪ ಕೋನ ಬಾಹು ಕೋನ ಆಗ್ಬೋದು, ಅಥವಾ ಬಾಹು ಬಾಹು ಅದೊಂದದ, ಅವು ಎರಡರಾಗ ಕೂಡ ಬಂದ್ರ ಬರ್ಬೋದು. ಇಲ್ಲಿವರೆಗೆ ಅವು ಎರಡು ತನ ಕೇಳಿಲ್ಲ. ಕೇಳಿದ ಮತ್ತೇನಪ್ಪ ಅಂದ್ರ ಥೇಲ್ಸ್ನ ಪ್ರಮೇಯ, ಕೋನ ಕೋನ ಸಮರೂಪತೆ ನಿರ್ಧಾರಕ ಗುಣ ಅವುಗಳನ್ನೇ ಕೇಳೋಣ. ಓಕೆ ವಿದ್ಯಾರ್ಥಿಗಳೇ, ಇದಿಷ್ಟು ಏನಪ್ಪಾ ಅಂದ್ರ ತ್ರಿಭುಜಗಳ ಅಧ್ಯಾಯದ ಮೇಲೆ ಕೇಳ್ತಾನ. ಮತ್ ಇದನ್ನ ಹೊರತುಪಡಿಸಿದ್ರ ನಿಮಗ ಆ ಕೋನ ಕೋನ ಸಮರೂಪತೆ ಪ್ರಮೇಯ ಅನ್ವಯಿಕ ಪ್ರಶ್ನೆಗಳು ಕೂಡ ಬರ್ತಾವು. ಅಲ್ಲಿ ಬಂದಾಗ ನೀವೇನ್ ಮಾಡ್ಬೇಕಪ್ಪ ಅಂದ್ರ ಮುಖ್ಯವಾಗಿ ಆ ಎರಡೂ ತ್ರಿಭುಜಗಳನ್ನ ಸಮರೂಪಿ ಅಂತ ಸಾಧಿಸಿ ಅನುರೂಪ ಬಾಹುಗಳ ಅನುಪಾತಗಳ ಬರ್ಕೋಬೇಕಾಗ್ತೈತಿ. ಅದನ್ನು ಕೂಡ ನಾ ಏನ್ ಮಾಡಿನಪ್ಪ ಅಂದ್ರ ವಿಡಿಯೋದ ಅದ ಬಿಡಿಸಿನಿ, ನೀವು ಆ ವಿಡಿಯೋ ಅಂತ ತೆಗೆದು ನೋಡ್ರಿ, ಪ್ಲೇ ಲಿಸ್ಟ್ನಾಗ ಹೋಗಿ ತ್ರಿಭುಜಗಳ ತ್ರಿಭುಜದ ಮೇಲಿನ ಅನ್ವಯಿಕ ಪ್ರಶ್ನೆಗಳು ಅಂತ ಐತಿ ನೋಡ್ರಿ.
ಇದು ಘಟಕ ಪರೀಕ್ಷೆಪ್ಪ, ಇದು ಕೂಡ ಇಂಪಾರ್ಟೆಂಟ್ ನಿಮಗ. ನೋಡ್ರಿ, ಈ ಕ್ವಶನ್ನ ಬಹಳಷ್ಟು ಸಲ ಕೇಳೋಣ, ಪ್ರಾಕ್ಟೀಸ್ ಮಾಡ್ರಿ. ಇದನ್ನು ಕೂಡ ನಾನು ಅಲ್ಲಿ ಬಿಡಿಸಿ ನೋಡ್ರಿ. ಅದ್ರಾಗ ವಿನಾಯಕನ ಜಸ್ಟ್ ಬಿಡಿಸಿವಿ, ಇದೇ ಮಾದರಿಗಳು ಕೂಡ ಬರ್ತಾವು. ಮೂಲ ಸಮಾನುಪಾತತೆ ಪ್ರಮೇಯ, ತೇಲ್ಸ್ನ ಪ್ರಮೇಯ ಎರಡೂ ಒಂದೇ. ಹಾಗಾಗಿ ಮೂಲ ಸಮಾನುಪಾತತೆ ಪ್ರಮೇಯನ್ನು ನಿರೂಪಿಸಿ ಅಂತ ಬರ್ತಂದ್ರ ಬರೀ ಡೆಫಿನಿಷನ್ ಬರಬೇಕು. ಮೂಲ ಸಮಾನುಪಾತತೆ ಪ್ರಮೇಯನ್ನು ನಿರೂಪಿಸಿ ಮತ್ತು ಸಾಧಿಸಿ ಅಂತ ಬರ್ತಂದ್ರ ತೇಲ್ಸ್ನ ಪ್ರಮೇಯನ ಡೆಫಿನಿಷನ್ ಅನ್ನು ಬರೀಬೇಕು ಮತ್ತು ನೀವು ಅದನ್ನ ಸಾಧಿಸ್ಬೇಕು ಕೂಡ. ನೆಕ್ಸ್ಟ್ ಮುಂದಿನ ಅಧ್ಯಾಯವನ್ನು ನೋಡೋಣ, ನಿರ್ದೇಶಾಂಕ ರೇಖಾಗಣಿತ. ವಿದ್ಯಾರ್ಥಿಗಳೇ, ಇದು ಕೂಡ ನಿಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆದಂತ ಅಧ್ಯಾಯ. ಈ ಅಧ್ಯಾಯದಾಗ ನಿಮಗೇನಪ್ಪಾ ಅಂದ್ರ ಫಿಕ್ಸ್ ಒಂದು ಕ್ವಶನ್ ಅಂತೂ ನಿಮಗ ಒಂದು ಮಾರ್ಕ್ಸ್ನಾಗ ಇರ್ತೈತಿ, ಮತ್ ಎರಡು ಅಂಕನ್ಯಾಗು ಎರಡು ಬರ್ಬೋದು, ಇಲ್ಲ ಒಂದು ಮೂರು ಅಂಕನ್ಯಾಗ ಬರ್ಬೋದು. ಹಾಗಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ನಿಮಗ ಐದರಿಂದ ಆರು ಅಂಕದ ಪ್ರಶ್ನೆಗಳು ಫಿಕ್ಸ್ ಬಂದೇ ಬರ್ತಾವು. ಇಲ್ಲಿ ಏನಪ್ಪಾ ಅಂದ್ರ ಸರಳವಾಗಿ ನೀವು ಡಿಸ್ಟೆನ್ಸ್ ಕಂಡುಹಿಡಿಬೇಕು, ಆ, ನಿರ್ದೇಶಾಂಕ, ಎರಡು ನಿರ್ದೇಶಾಂಕ ಬಿಂದುಗಳ ನಡುವಿನ ದೂರ, ಮತ್ತೇನಪ್ಪಾ ಅಂದ್ರ ಮೂಲ ಬಿಂದುವಿನಿಂದ ಯಾವುದೇ ಒಂದು ಬಿಂದುವಿಗಿರುವ ದೂರ ಕಂಡುಹಿಡಿದು ಭಾಗ ಪ್ರಮಾಣ ಸೂತ್ರದ ಮೇಲೆ ಎರಡು ಮಾರ್ಕ್ಸಿಂದ, ಮತ್ ಇದ್ರ ಮೇಲಿಂದ ಎರಡು ಮಾರ್ಕ್ಸಿಂದ, ಇದ್ರ ಮೇಲೆ ಎರಡು ಮಾರ್ಕ್ಸಿಂದ. ಇಲ್ಲ ಕೆಲವೊಂದ್ಸಲ ಇಲ್ಲಿ ಏನಪ್ಪಾ ಅಂದ್ರೆ ಅನುಪಾತ ಕಂಡುಹಿಡೀರಿ ಅಂತ ಬತ್ತಂದ್ರ ಅದು ಮೂರ್ ಅಂಕದ ಪ್ರಶ್ನೆ ಇರ್ತೈತಿ. ಅದು ಬರ್ಲಿಲ್ಲ ಅಂದ್ರಪ್ಪ ಅಂದ್ರ ಇಲ್ಲಿ ಮತ್ತೊಂದು ಮೂರ್ ಅಂಕಕ್ಕೆ ಏನ್ ಕೇಳ್ತಾನ, ಇಲ್ಲಿ ಒಂದು ನಾಲ್ಕು ಆ ನಿರ್ದೇಶಾಂಕಗಳು ಕೊಟ್ಟ ಇದು ಯಾವ ರೀತಿ ಚತುರ್ಭುಜವನ್ನ ಉಂಟು ಮಾಡ್ತಾವು, ಯಾವ ರೀತಿ ಚತುರ್ಭುಜದ ನಿರ್ದೇಶಾಂಕಗಳಾಗಿವೆ ಅಂತ ಕೊಡ್ತಾನ. ಅಥವಾ ಸ ಅವಾಗ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಸಮಾಂತರ ಚತುರ್ಭುಜ, ಆಯತ ನಿರ್ದೇಶಾಂಕ ಅದಾವು, ಇವೆಲ್ಲ ನಾವು ಕಂಡಿಡ್ಕೋಬೇಕು. ನಮಗ ಅದನ್ನ ಬಿಡ್ಸಾಕ ಅದ್ರ ಎಲ್ಲಾ ಬ- ಲಕ್ಷಣಗಳು ಗೊತ್ತಿರ್ಬೇಕು. ಇವಾಗ ನೋಡ್ರಪ್ಪ, ಮುಖ್ಯವಾಗಿ ಇದ್ರ ಮ್ಯಾಲಿನ ಕೆಲವೊಂದು ಪ್ರಶ್ನೆಗಳು ನೋಡ್ಬೇಕಾಗಿತ್ತಂದ್ರ ನಿಮ್ಗೆ ಇಲ್ಲಿ ಹ್ಮ್ ಯಾವುದೋ ಒಂದು ಪಾಯಿಂಟ್ ಪಾ ನಿಮಗೀಗ ಒಂದು ಕಾಮ ನಾಲ್ಕು ಅಥವಾ ಎರಡು ಕಾಮ ಮೂರು ಅದು ಇವು ನಡುವಿನ ದೂರ ಕಂಡಿಡಿದ್ರೆ ನೀವೇನ್ ಮಾಡ್ತೀರಪ್ಪ, ಈ ಸೂತ್ರ ಬರೀತೀರಿ. ಏನ್ ಮಾಡ್ತೀರಿ ಇಲ್ಲಿ ಎಕ್ಸ್ ಒನ್ ವೈ ಒನ್, ಇದು ಎಕ್ಸ್ ಟು ವೈ ಟು. ಇಲ್ಲಿ ಕೆಲವೊಂದ್ಸಲ ನೆಗೆಟಿವ್ ಇದ್ದಾಗ ನೀವು ಕೇರ್ಫುಲ್ ಆಗಿ ಮಾಡಬೇಕು. ಇಲ್ಲಿ ಏನ್ ಮಾಡ್ತೀರಪ್ಪ, ಸಿಂಪಲ್ ಆಗಿ ಸೂತ್ರ ಬರೀದಿರ್ತೀರಿ ನೀವು ಆಲ್ರೆಡಿ. ಎಕ್ಸ್ ಟು ಅಂದ್ರೆ ಎರಡು, ಎಕ್ಸ್ ಒನ್ ಅಂದ್ರೆ ಒಂದು, bracket square plus Y two ಅಂದ್ರೆ ಮೂರು, ವೈ ಒನ್ ಅಂದ್ರೆ ನಾಲ್ಕು. ನೀಟಾಗಿ ಬರ್ದು ಸಿಂಪ್ಲಿಫೈ ಮಾಡಬೇಕು. ಸೂತ್ರ ಬರ್ದಿದ್ದಕ್ಕೆ ಅರ್ಧ ಮಾರ್ಕ್ಸ, ಈ ಬೆಲೆಯನ್ನು ಹಾಕಿದ್ದಕ್ಕೆ ಅರ್ಧ ಮಾರ್ಕ್ಸ. ಇನ್ನು ಎರಡು ಮೈನಸ್ ಒಂದು ಒಂದು, ಒಂದು ಸ್ಕ್ವೇರ, ಮೂರ ನಾಲ್ಕು ಹೇಳ್ತೀರಿ ಮೈನಸ್ ಒಂದು ಉಳಿತು, ಮೈನಸ್ ಒಂದ್ರ ಸ್ಕ್ವೇರ್ ಕೂಡ ಏನು ಬರ್ತೈತೆ ಅಂದ್ರೆ ಅದು ಒಂದೇ ಬರ್ತೈತಿ. ಹಾಗಾಗಿ ಇಲ್ಲಿ ಏನಾಯ್ತಪ್ಪ ಅಂದ್ರೆ ಒಂದು ಪ್ಲಸ್ ಒಂದು ಎಷ್ಟಾಯ್ತಪ್ಪ ಅಂದ್ರೆ ರೂಟ್ ಟು. ಇಷ್ಟು ಮಾಡಿದ್ರೆ ಅಂದ್ರೆ ನಿಮ್ಗೆ ಎರಡು ಅಂಕಗಳು ಇರ್ತಾವೆ ವಿದ್ಯಾರ್ಥಿಗಳೇ.
ಇನ್ನು ಇದು ಕೂಡ ಬಹಳಷ್ಟು ಇಂಪಾರ್ಟೆಂಟ್ ಪಾ. ವಾಯ್ ಅಕ್ಷದಿಂದ ಒಂದು ಬಿಂದುವಿಗಿರುವ ದೂರವನ್ನು ಎಕ್ಸ್ ನಿರ್ದೇಶಾಂಕ ಎನ್ನುತ್ತಾರೆ. ಇವೆರಡು ಪ್ರಶ್ನೆಗಳನ್ನ ಬಹಳಷ್ಟು ಸಲ ಒಂದ್ ಅಂಕದಾಗ ಕೇಳ್ಯಾನ. ಉದಾಹರಣೆಗೆ ಇಲ್ಲಿ ನೋಡ್ರಿ, ಮೂರು ಕಾಮ ನಾಲ್ಕು ಒಂದು ಬಿಂದು ಅದ, ಇದು ಎಕ್ಸ್ ಅಕ್ಷದಿಂದ ಎಷ್ಟು ದೂರದಾಗೈತಿ ಅಂತ ಕೇಳ್ದಪ್ಪ. ಹಾಗಾಗಿ ಅವಾಗ ನಾವೇನ್ ಮಾಡ್ಬೇಕು, ಎಕ್ಸ್ ಅಕ್ಷದಿಂದ ಎಷ್ಟು ದೂರದಾಗೈತಿ ಅಂತ ಕೇಳಿದಾಗ ಈ ವಾಯ್ನ ನಿರ್ದೇಶಾಂಕವನ್ನ ಬರಿಬೇಕು. ನೆನಪಿಟ್ಕೋರಿ, ಎಕ್ಸ್ ಕೇಳಿದ್ರ ವಾಯ್ನ ನಿರ್ದೇಶಾಂಕ ಬರೀರಿ, ವಾಯ್ ಕೇಳ್ದ ಅಂದ್ರ ಎಕ್ಸ್ ನ ನಿರ್ದೇಶಾಂಕವನ್ನ ಬರೀರಿ. ಇಲ್ಲೇ ನೋಡ್ರಿ, ವಾಯ್ ಅಕ್ಷದಿಂದ ಒಂದು ಬಿಂದುವಿಗೆ ಇರುವ ದೂರವನ್ನು ಎಕ್ಸ್ ನಿರ್ದೇಶಾಂಕ ಅಂತ ಕೇಳ್ತಾರೆ. ಉದಾಹರಣೆಗೆ ಇದು ವಾಯ್ ಅಕ್ಷದಿಂದ ಎಷ್ಟು ದೂರದಾಗ ಐತಿ ಅಂತ ಕೇಳಿದ್ರ ಮೂರು ಮಾನ ಅಂತ ಹೇಳ್ಬೇಕು. ಮೂರು ಮಾನ ವಾಯ್ ಅಕ್ಷದಿಂದ. ಇನ್ನು ಎಕ್ಸ್ ಅಕ್ಷದಿಂದ ಎಷ್ಟು ದೂರ ಆಗೈತೆ ಅಂದ್ರ ವಾಯ್ನ ನಿರ್ದೇಶಾಂಕ ಹೇಳ್ಬೇಕು, ನಾಲ್ಕು ಮಾನಗಳು. ಒಂದ್ ಅಂಕ ಬಹಳ ಸಲ ಕೇಳಿರುವ ಪ್ರಶ್ನೆ. ಇನ್ನ ಎಕ್ಸ್ ಅಕ್ಷದ ಮೇಲೆ ಯಾವುದೇ ಒಂದು ಬಿಂದು ತೊಗೊಂಡ್ರ ಅದರ ನಿರ್ದೇಶಾಂಕ ಎಕ್ಸ್ ಕಾಮ ಸೊನ್ನೆ ಇರ್ತೈತಿ. ವಾಯ್ ಅಕ್ಷದ ಮೇಲೆ ಯಾವುದೇ ಒಂದು ಬಿಂದು ತೊಗೊಂಡ್ರ ಅಲ್ಲಿ ಜೀರೋ ಕಾಮ ವಾಯ್. ಯಾಕಪ್ಪ ಅಂದ್ರ ವಾಯ್ ಲೈನ್ ಮೇಲೆ ಎಕ್ಸ್ ನ ಕೊಯಿಫಿಷಿಯಂಟ್ ಜೀರೋ, ಎಕ್ಸ್ ಲೈನ್ ಮೇಲೆ ವಾಯ್ ಕೊಯಿಫಿಷಿಯಂಟ್ ಜೀರೋ. ಇನ್ನು ಮತ್ತೆ ಇಲ್ಲಿ ನೋಡ್ರಿ, ಇನ್ನ ಮೂಲ ಬಿಂದುವಿನಿಂದ ಎಷ್ಟು ದೂರದಾಗೈತಿ ಅಂತ ಕೇ- ಇದನ್ನು ಬಹಳಷ್ಟು ಸಲ ಕೇಳೋಣ ಇಂಥ ಪ್ರಶ್ನೆ. ಮೂಲ ಬಿಂದುವಿನಿಂದ ಆ, ನಾಲ್ಕು ಕಾಮ ಮೂರು ಎಷ್ಟು ದೂರದಾಗೈತಿ ನೋಡ್ರಪ್ಪ. ಮೂಲ ಬಿಂದುವಿನಿಂದ ಕಂಡುಹಿಡಿಯೋ ಸೂತ್ರ ಏನಾಗಿ ಹೇಳಿ ನಾನು, square root of x square plus y square. ಯಾವುದೇ ಯ- ಇನ್ನೇನಂತ ನೋಡ್ರಪ್ಪ ಅಂದ್ರ ಎಕ್ಸ್ ನ ನಿರ್ದೇ ನಿರ್ದೇಶಾಂಕ ಮತ್ತು ವಾಯ್ ನಿರ್ದೇಶಾಂಕವನ್ನ ನಾವು ಸ್ಕ್ವೇರ್ ಮಾಡಿ ಕೂಡಿಸಿ ಬಿಟ್ರ, ಕೂಡಿಸಿ ಅದ್ರ ವರ್ಗಮೂಲ ಬರ್ಕೊಂಡ್ಬಿಟ್ರ ಆನ್ಸರ್ ಸಿಗ್ತೈತಿ. ಇಲ್ಲಿ ನೋಡ್ರಿ, ಎಕ್ಸ್ ನ ಸಗುಣಕ ಎಕ್ಸ್ ನ ನಿರ್ದೇಶಾಂಕ ನಾಲ್ಕದ, ನಾಲ್ಕರ ವರ್ಗ ಹದಿನಾರು, ವಾಯ್ನ ನಿರ್ದೇಶಾಂಕ ಮೂರದ, ಮೂರರ ವರ್ಗ ಒಂಬತ್ತು, ಎರಡು ಕೂಡಿಸಿದ್ರೆ ಇಪ್ಪತ್ತೈದು ಬಂತು, ಇಪ್ಪತ್ತೈದರ ವರ್ಗಮೂಲ ಬಂದ್ಬಿಡ್ತು ಐದು. ಇದು ಏನಪ್ಪಾ ಅಂದ್ರೆ ನೇರವಾಗಿ ಇದು ಪ್ಲಸ್ ಇರ್ಲಿ ಮೈನಸ್ ಇರ್ಲಿ ಇವೆರಡು ಅದು ಸ್ಕ್ವೇರ್ ಮಾಡೋಣ ಪ್ಲಸ್ಸೇ ಬರ್ತೈತಿ. ಹಾಗಾಗಿ ಏನ್ ಮಾಡ್ತೀರಪ್ಪ ಅಂದ್ರೆ ನೀವು ಇಷ್ಟು ಮಾನಗಳು. ಇದು ಒಂದ್ ಅಂಕಕ್ಕೆ ಕೇಳಿರ್ತಕ್ಕಂಥ ಪದೇ ಪದೇ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ. ಯಾವುದೇ ಒಂದು ಬಿಂದು ಕೊಡ್ತಾನ, ಆ ನಿ- ಮೂಲ ಬಿಂದುವಿನಿಂದ ಈ ಬಿಂದುವಿಗಿರುವ ದೂರ ಎಷ್ಟು ಅಂತ ಕೇಳ್ತಾನ. ನೀವು ಇನ್ನೊಂದು ಸ್ವಲ್ಪ ಇಂಪಾರ್ಟೆಂಟ್ ಪ್ರಾಬ್ಲಮ್ಸ್ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ರಿ ವಿದ್ಯಾರ್ಥಿಗಳು. ನಿಮಗೊಂದು ಸ್ವಲ್ಪ ಪ್ರಾಕ್ಟೀಸ್ ಸ್ಕಿಲ್ ಪ್ರಾಬ್ಲಮ್ಸ್ ಅದಾವ, ಇವುಗಳನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ರಿ. ಫಿಕ್ಸ್ ಈ ತರ ಪ್ರಶ್ನೆಗಳು ನಿಮ್ಗೆ ಬಂದೇ ಬರ್ತಾವ. ಇನ್ನು ನೋಡ್ರಪ್ಪ ಅಂದ್ರ ಭಾಗ ಪ್ರಮಾಣ ಸೂತ್ರ ಹಾಗೂ ಮಧ್ಯ ಪ- ಬಿಂದುವಿನ ಸೂತ್ರ ಉಪಯೋಗಿಸಿ ಪರಿಹರಿಸುವ ಲೆಕ್ಕಗಳ ಉದಾಹರಣೆಗಳು. ಇಲ್ಲಿ ನೋಡ್ರಿ, ಎಕ್ಸ್ ಒನ್ ವೈ ಒನ್ ಮತ್ತು ಎಕ್ಸ್ ಟು ವೈ ಟು ಬಿಂದುಗಳನ್ನು ಸೇರಿಸುವ ರೇಖೆಗಳನ್ನು ಮಧ್ಯ ಬಿಂದು ಕಂಡುಹಿಡಿಯುವ ಸೂತ್ರ. ಮಧ್ಯ ಬಿಂದು ಕಂಡುಹಿಡಿಸುವ x one plus x two divided by two, y one plus y two divided by two, ಇದು ನಿಮ್ದ ಸೂತ್ರ.
ಇದನ್ನು ಕೂಡ ಬಹಳ ಸಲ ಕೇಳಪ್ಪ ಈ ತರ ಪ್ರಶ್ನೆಗಳನ್ನು ಕೂಡ. ಆ ಎರಡು ಕಾಮ ಮೂರು ನಾಲ್ಕು ಕಾಮ ಏಳು ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕ ಅಂದ್ರೆ ಇಲ್ಲಿ ಏನ್ ಮಾಡ್ಬೇಕು ನೀವು, ಇದನ್ನ ಎಕ್ಸ್ ಒನ್, ಇದು ವೈ ಒನ್, ಇದು ಎಕ್ಸ್ ಟು, ಇದು ವೈ ಟು. ಇಲ್ಲಿ ಏನ್ ಸೂತ್ರ ಏನಪ್ಪಾ ಅಂದ್ರ X one plus X two by two, Y one plus Y two by two. ಇಲ್ಲಿ ಎಕ್ಸ್ ಒನ್ ನಾಲ್ಕು ಎರಡು, ನಾಲ್ಕು ಪ್ಲಸ್ ಎರಡು ಬೈ ಟು, ವೈ ಒನ್ ಏಳು ಪ್ಲಸ್ ಮೂರು. ನೋಡ್ರಿ ಎರಡು ಕೂಡಿಸ್ರಿ, ನಾಲ್ಕು ಎರಡು ಆರು, ಆರು ಅಪಾನ್ ಎರಡು, ಏಳು ಮೂರು ಹತ್ತು, ಹತ್ತು ಅಪಾನ್ ಎರಡು, ಎರಡು ಒಂದ್ಲೇ ಎರಡು ಮೂರ್ಲೆ, ಎರಡು ಒಂದ್ಲೇ ಎರಡು ಐದ್ಲೆ, ಅಂದ್ರೆ ಇದು ಮೂರು, ಇದು ಐದು. ನಿಮಗ ಇದು ಒಂದು ಅಂಕನ್ಯಾಗ ಇರ್ಬೋದು, ಮತ್ತೆ ಎರಡು ಅಂಕನ್ಯಾಗ ಇರ್ಬೋದು. ಮಧ್ಯ ಬಿಂದು ಅಂದಾಗ ಮಧ್ಯ ಬಿಂದುವಿನ ಸೂತ್ರ ನೀವು ಬಳಸಬೇಕು. ವಿದ್ಯಾರ್ಥಿಗೆ ಇನ್ನೊಂದು ಬಹಳಷ್ಟು ಮುಖ್ಯವಾದಂಥ ಪ್ರಶ್ನೆ ಇಲ್ಲಿ ಐತಿ. ಇದು ಏನಪ್ಪಾ ಎರಡು ಅಂಕ ಕೇಳ್ತಾನ. ಇದೇನಪ್ಪಾ ಅಂದ್ರ ಒಂದು ಕೊಮ ಆರು ಮತ್ತು ನಾಲ್ಕು ಕಾಮ ಮೂರು ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನು ಒಂದು ಅನುಪಾತ ಎರಡು ಅನುಪಾತದಲ್ಲಿ ವಿಭಜಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿಯಿರಿ. ನಾವ್ ಇಲ್ಲಿ ಏನ್ ಮಾಡ್ತೀವಪ್ಪ, ಇವಾಗ ಇದು ಎಕ್ಸ್ ಒನ್ ವೈ ಒನ್ ಅಂತ ಬರ್ಕೋತೀವಿ, ಇದು ಎಕ್ಸ್ ಟು ವೈ ಟು. ಇಲ್ಲಿ ಸೂತ್ರ ಅಂದ್ರೆ ನಮ್ಗೆ ಗೊತ್ತದ ಭಾಗ ಪ್ರಮಾಣ ಸೂತ್ರ, X comma Y is ಕೊಟ್ಟು M one X two plus M two X one divide by M one plus M two ಸೂತ್ರ ಬರಿತೀವಿ. ಇಲ್ಲಿ ಕರೆಕ್ಟ್ ಆಗಿ ನೋಡ್ರಿ, ಎಮ್ ಒನ್ ಅಂದ್ರ ಎಮ್ ಏನ ಬರಿಬೋದು, ಇಲ್ಲ ನೀವು ಎಮ್ ಒನ್ ಎಮ್ ಟು ಅಂತ ಕೂಡ ಬರಿಬಹುದು. ನೋಡ್ರಿ, M one plus M two, ಒಂದು ಇದು ಎರಡು, ಒಂದು ಪ್ಲಸ್ ಎರಡು ನೋಡ್ರಿ ಎಲ್ಲ ಕಡೆ ಅದಾವ, one plus two one plus two one plus two one plus two. ಇಲ್ಲಿ ಎಕ್ಸ್ ಟು ವ ಇಲ್ಲಿ ಕರೆಕ್ಟಾಗಿ ಎಕ್ಸ್ ಟು ಹಾಕ್ರಿ, ಇಲ್ಲಿ ಎಕ್ಸ್ ಒನ್ ಹಾಕ್ರಿ, ಇಲ್ಲಿ ವೈ ಟು ಹಾಕ್ರಿ, ವೈ ಒನ್ ಹಾಕ್ರಿ. ಕರೆಕ್ಟ್ ಸಂಕ್ಷೇಪಿಸ್ರಿ, ಚಿಹ್ನೆಯನ್ನು ಕರೆಕ್ಟಾಗಿ ಬರೀರಿ, ಚಿಹ್ನೆ ಚೆಕ್ ಮಾಡ್ರಿ, ಬೆಲೆ ಮತ್ತೆ X one X two change ಮಾಡ್ರಿ ಅಂತ ನೋಡ್ರಿ. ಈ ಸತಿ ನೀವು ಮುಂದಿನ ಸಿಂಪ್ಲಿಫೈ ಮಾಡ್ರಿ ಅಂದ್ರೆ ನೋಡ್ರಪ್ಪ, ಒಂದು ನಾಲ್ಕಲೇ ನಾಲ್ಕು, ಎರಡು ಒಂದ್ಲೇ ಎರಡು ಹಾಕಿದ್ರಿ, ಇದು ಒನ್ ಪ್ಲಸ್ ಎರಡು, ಇಲ್ಲಿ ಒಂದು ಮೂರ್ಲೆ ಮೂರು, ಎರಡು ಆರ್ಲೆ ಹನ್ನೆರಡು, ಒನ್ ಪ್ಲಸ್ ಟು, ನಾಲ್ಕು ಪ್ಲಸ್ ಎರಡು ಆಯಿತು ಆರು, ಮೂರು ಪ್ಲಸ್ ಹನ್ನೆರಡು ಆಯಿತು ಹದಿನೈದು. ಛೇದಪ್ಪ ಅಂದ್ರೆ ಎರಡಕ್ಕೆ ಒಂದೇ ಬರ್ತದ, ಮೂರು ಒಂದ್ಲೇ ಮೂರು, ಮೂರು ಎರಡ್ಲೆ ಆರು, ಮೂರು ಒಂದ್ಲೇ ಮೂರು ಐದ್ಲೆ. ಹಾಗಾಗಿ ಉತ್ತರ ಎರಡು ಕಾಮ ಐದು. ನಿಮ್ಗೆ ಈ ಥರ ಪ್ರಶ್ನೆ ಎರಡು ಅಂಕಕ್ಕೂ ಕೇಳ್ಬೋದು, ಮೂರು ಅಂಕಕ್ಕೂ ಕೇಳ್ಬೋದು. ಇಲ್ಲಿ ಇನ್ನೂ ಒಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರ, ಮೂರು ಅಂಕ ಕೇಳದಂದ್ರ ಇಲ್ಲಿ ರೇಷೋ ಅನುಪಾತ ಕಂಡಿಡೀರಿ ಅಂತ ಕೇಳ್ತಾನೆ. ಇಲ್ಲಿ ಅನುಪಾತ ಕೊಟ್ಟಾನ, ಅನುಪಾತನೇ ಕಂಡಿಡೀರಿ ಅಂತ ಮೂರು ಅಂಕ ಕೇಳ್ತಾನ. ಅದನ್ನು ಕೂಡ ಪ್ರಾಕ್ಟೀಸ್ ಮಾಡ್ರಿ. ಇದನ್ನು ಕೂಡ ನೋಡ್ರಪ್ಪ, ವೆರಿ ಇಂಪಾರ್ಟೆಂಟ್ ಪ್ರಾಬ್ಲಮ್. ಇದು ಕೂಡ ಮೂರು ಅಂಕ ಕೇಳ್ತಕ್ಕಂಥ ಪ್ರಶ್ನೆ. ಒಂದು ಕಾಮ ಒಂದು, ಮೂರು ಕಾಮ ಎರಡು, ಐದು ಕಾಮ ಮೂರು ಬಿಂದುಗಳು ತ್ರಿಭುಜದ ಶೃಂಗ ಬಿಂದುಗಳ ಆಗುವುದಿಲ್ಲ ಎಂದು ಸಮರ್ಥಿಸಿ. ಈ ತರ ಬಂದಾಗ ಏನ್ ಮಾಡಬೇಕಪ್ಪ ಅಂದ್ರ ನಾವು ಈ ತರ ಒಂದು ತ್ರಿಭುಜವನ್ನು ಹಾಕೊಂಡ್ಕಿಂದ ಈ ಮೂರು ಬಾಹುಗಳ ಉದ್ದಗಳನ್ನು ಕಂಡುಹಿಡ್ಕೋಬೇಕು. ಡಿಸ್ಟೆನ್ಸ್ ಫಾರ್ಮುಲಾ ಉಪಯೋಗಿಸ್ತೀನಿ ನಾವು, ಡಿ is equal to. ನಮಗೇನು ಗೊತ್ತಪ್ಪ ಅಂದ್ರ ಎರಡು ಬಾಹುಗಳ ಮೊತ್ತ ಯಾವಾಗಲೂ ಮೂರನೇ ಬಾಹುವಿಗಿಂತ ಹೆಚ್ಚಾಗಿರ್ಬೇಕು. ಅದು ಕಡಿಮೆ ಆಯ್ತಪ್ಪ ಅಂದ್ರ ಅದು ತ್ರಿಭುಜದ ಏನಾಗಂಗಿಲ್ಲಪ್ಪ ಅಂದ್ರ ಬಾಹುಗಳು ಆಗಂಗಿಲ್ಲ. ಹಾಗಾಗಿ ಇಲ್ಲಿ ನಾವು ಮೂರು ಬಾಹುಗಳ ಅನುಪ ಉದ್ದವನ್ನ ಕಂಡುಹಿಡ್ಕೊಂಡ ದೊಡ್ಡ ಬಾಹುವನ್ನ ಹಂಗೆ ಇಟ್ಕೊಂಡು ಎರಡು ಚಿಕ್ಕ ಬಾಹುಗಳನ್ನು ಕೂಡಿಸ್ರಿ. ಆ ಎರಡು ಚಿಕ್ಕ ಬಾಹುಗಳ ಮೊತ್ತ ಮೂರನೇ ಬಾಹುಗಿಂತ ಕಡಿಮೆ ಬತ್ತಂದ್ರ ಆ ತ್ರಿಭುಜಗಳ ಬಾಹುಗಳು ಆಗುವುದಿಲ್ಲ ಅಂತ ನಿರೂಪಿಸ್ದಂಗ ಆಗ್ತೈತಿ. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕು, ಎ ಬಿ ಕಂಡುಹಿಡಿಬೇಕು, ಬಿ ಸಿ ಕಂಡುಹಿಡಿಬೇಕು, ಮತ್ತ ಸಿ ಎ ಡಿಸ್ಟೆನ್ಸ್ ಫಾರ್ಮುಲಾ ಉಪಯೋಗಿಸ್ಕೊಂಡ ಕಂಡುಹಿಡಿಬೇಕು. ಇಲ್ಲಿ ನೋಡ್ರಿ, ಈಗ ಎ ಬಿ ಕಂಡುಹಿಡಿದಾಗ ಎಷ್ಟು ಬಂದಪ್ಪ ಅಂದ್ರ ಐದು ಮಾನ. ಇಲ್ಲಿ ಬಿ ಸಿ ಯ ಬೆಲೆ ಐದು ಮಾನ, ಇದ ಎ ಸಿ ಯ ಬೆಲೆ ಇಪ್ಪತ್ತು ಮಾನ. ಹಾಗಾಗಿ ಎರಡು ಕೂಡಿಸಿದಾಗ ಎಷ್ಟಪ್ಪ ಅಂದ್ರ ಎರಡು ಸ್ಕ್ವೇರ್ ಆಫ್ ಐದು ಬಂದ್ಬಿಡ್ತು. ಯಾವುದೇ ತ್ರಿಭುಜ ನಾನು ನ್ಯಾಯ ಹೇಳಿದೆ, ಯಾವುದೇ ಒಂದು ತ್ರಿಭುಜದಾಗ ಎರಡು ಬಾಹುಗಳ ಮೊತ್ತ ಮೂರನೇ ಬಾಹುವಿನ ಮೊತ್ತಕ್ಕಿಂತ ಏನಾಗಿರಪ್ಪ ಹೆಚ್ಚಿಗಿರ್ಬೇಕು. ಆದ್ರೆ ಇಲ್ಲಿ ಎರಡು ಸಮ ಬತ್ತು, ಎರಡು ಬಾಹುಗಳ ಮೊತ್ತ ಮೂರನೇ ಬಾಹು ಎಟ್ಟೈತೋ ಅಟ್ಟೆ ಬತ್ತು. ಹಾಗಾಗಿ ಇದು ತ್ರಿಭುಜದ ಬಾಹುಗಳು ಆಗಂಗಿಲ್ಲ. ಇದು ಒಂದು ಸಿಂಪಲ್ ಪಾ. ಇನ್ನು ಇದೇ ತರ ನಿಮ್ಗೆ ಏನ್ ಮಾಡ್ಬೋದಪ್ಪ, ಮೂರು ಶೃಂಗ ಬಿಂದುಗಳು ಕೊಟ್ಟ ಇವು ಯಾವ ವಿಧದ ತ್ರಿಭುಜದ ಶೃಂಗಗಳಾಗುತ್ತವೆ ಅಂತ ಕೇಳ್ಬೋದು. ಅಥವಾ ಸಮಬಾಹು ತ್ರಿಭುಜದ ಶೃಂಗ ಬಿಂದುಗಳಾಗಿವೆ, ಸಮದ್ವಿಬಾಹು ತ್ರಿಭುಜದ ಶೃಂಗ ಬಿಂದುಗಳಾಗಿವೆ, ಈ ತರಾನು ನಿಮ್ಗ ಕೇಳ್ಬೋದು.